Hi friends, welcome back to our YouTube channel. ಇವತ್ತು ನನ್ನ ಹಸ್ಬೆಂಡ್ಗೆ ಸಂಡೇ ಲೀವ್ ಇರೋದ್ರಿಂದ ನಾವು ಗದ್ದೆ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಫೈನಲಿ ನಾವು ಊರಿಂದ ಹೊರಟಿದ್ವಿ. ಇದು ನಮ್ಮದು ಊರಿನ ದೇವಸ್ಥಾನ ಬಸವನಗುಡಿ ಅಂತ. ನಮ್ಮದು ಕಾಲುವೆ ನೋಡಿ ತುಂಬಿದೆ ಆಲ್ರೆಡಿ. ಇವಾಗ ಅಂದರೆ KR ನಗರ ಸೈಡು ಭತ್ತನ ಜಾಸ್ತಿ ಬೆಳೀತಾರೆ, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಗದ್ದೆಲೂ ಸಹ ನೀರನ್ನ ಹಾಯಿಸಿದ್ದಾರೆ ಹಾಗೂ ಪೈರು ಕೂಡ ಬಂದಿದೆ. ಇನ್ನೇನು ಗದ್ದೆ ನಾಟಿ ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದು ತಿಂಗಳು 1.5 ತಿಂಗಳು ನಮ್ಮೂರಲ್ಲಿ ಪೂರ್ತಿ ನಾಟಿ ನಡೆಯುತ್ತೆ. ಸೊ ಎಲ್ಲರ ಗದ್ದೆಗಳಲ್ಲೂ ನೀರೆಲ್ಲ ಹಾಯಿಸಿದ್ದಾರೆ. ಸೊ ನಮ್ಮ ಗದ್ದೆಲೂ ಕೂಡ ನೀರು ಹಾಯಿಸಿದ್ದಾರೆ, ಹಾಗೆ ಪೈರು ಕೂಡ ಬಂದಿದೆ. ಆದರೆ ನಮ್ಮದು ಹೊಳೆ ಹತ್ತಿರ ಇರೋದ್ರಿಂದ ಹೊಳೆ ಮೇಲೆ ಬಂದ್ಬಿಟ್ಟಿತ್ತಂತೆ, ಅಂದರೆ ನಮ್ಮ ಗದ್ದೆಗೆ ಬಂದ್ಬಿಟ್ಟಿತ್ತಂತೆ. ಸ್ವಲ್ಪ ಅದು ಭಯ ಇತ್ತು, ಯಾಕೆ ಅಂದರೆ 10ರಿಂದ 15 ಸಾವಿರ ಖರ್ಚು ಮಾಡಿರ್ತಾರೆ. ಸೊ ಸಡನ್ನಾಗಿ ಹೊಳೆ ಬಂದುಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಸ್ವಲ್ಪ ಭಯ ಇತ್ತು, ನೋಡೋಣ ಅಂತ ಹೋಗಿದ್ವಿ. ಬಟ್ ದೇವ್ರ ದಯೆಯಿಂದ 3 ಅಡಿ ಅದು ಇಳಿದಿದೆ ಹೊಳೆ. ಸೊ ನಮ್ಮ ಗದ್ದೆಗೆ ಹೋಗೋ ಎಂಟ್ರೆನ್ಸಲ್ಲಿ ಈ ಥರ ಬಂಡೆ ಕಲ್ಲುಗಳಿದ್ದಾವೆ. ಅಂದರೆ ಇದು ಕಾಲುವೆ ಅಂತೆ. ಈ ಕಾಲುವೆಲಿರೋ ಕಲ್ಲುಗಳನ್ನೆಲ್ಲ ಹೊರಗಡೆ ತೆಗೆದು ಬೇರೆ ಕಡೆ ಸಾಗಿಸ್ತಾ ಇದ್ದಾರಂತೆ. ಅದಕ್ಕೆ ನೋಡಿ ಎಲ್ಲನೂ ತೆಗೆದು ತೆಗೆದು ಸೈಡ್ಗೆ ಗುಡ್ಡೆ ಹಾಕ್ಬಿಟ್ಟಿದ್ದಾರೆ. ಇದನ್ನೆಲ್ಲ ತಗೊಂಡು ಹೋಗ್ತಾರಂತೆ. ಇದನ್ನು ಕೂಡ ನಾನು ಪ್ಲೇಸ್ನ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ ರೈಲ್ವೆ ಟ್ರ್ಯಾಕ್ ಇದೆ. ರೈಲ್ವೆ ಟ್ರ್ಯಾಕ್ ಕೆಳಗಡೆ ಇರೋದೇ ನಮ್ಮದು ಗದ್ದೆ. ಸೊ ಈ ರೈಲ್ವೆ ಟ್ರ್ಯಾಕ್ ಬಂದ್ಬಿಟ್ಟು ನನ್ನ ಮಗನಿಗೆ ಫೇವ್ರೇಟ್. ಯಾಕೆಂದರೆ ಅವನು ಪ್ರತಿ ಸಂಡೇ ಹೋದಾಗಲೂ ಕೂಡ ಇಲ್ಲಿ ವಿಡಿಯೋ ಅಥವಾ ಫೋಟೋಸ್ನ ತೆಗೆಸ್ಕೊಂಡು ಬಂದಿರ್ತಾನೆ. ಬಟ್ ನಾನು ಬರ್ತಾ ಇರೋದು ಇದು ಸೆಕೆಂಡ್ ಟೈಮ್, ಅಂದರೆ 6 ಇಯರ್ಸಲ್ಲಿ ನಾನು ಎರಡನೇ ಸರಿ ಮಾತ್ರ ನಾನು ಇಲ್ಲಿಗೆ ಬಂದಿರೋದು. ನಾನು ಯಾವತ್ತೂ ಕೂಡ ಗದ್ದೆಗೆ ಬಂದೇ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದೇನೇ ನಮ್ಮದು ಗದ್ದೆ. ಸೊ ಇಲ್ಲಿ ಸ್ವಲ್ಪ ಎಳ್ಳು ಕೂಡ ಹಾಕಿದ್ದಾರೆ, ಹಾಗೆ ಹುರುಳಿಕಾಳು ಕೂಡ ಹಾಕಿದ್ದಾರೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಪುಟ್ಟ ತೆಂಗಿನ ತೋಟ, ಅದು ಕೂಡ ನಮ್ಮದೇ. ಇಲ್ಲಿ ಎಷ್ಟು ನಮ್ಮದು ಎಷ್ಟು ನಮ್ಮ ಹಸ್ಬೆಂಡ್ ದೊಡ್ಡಪ್ಪಂದು ಅಂತ ನಂಗೆ ಗೊತ್ತಿಲ್ಲ, ಬಟ್ ಅವರು ಹೇಳಿರೋ ಪ್ರಕಾರ ಇಲ್ಲಿ ಇಬ್ಬರದು ಇದೆ. ಸೊ ಇದೇ ಹೊಳೆ, ಇದು ಫುಲ್ಲು ಮೇಲ್ ಬಂದ್ಬಿಟ್ಟಿತ್ತು. ಅಂದರೆ ಎಲ್ಲಿ ನಾವು ನಾಟಿ ಹಾಕ್ತೀವಿ ಅದೇ ಜಾಗದವರೆಗೂ ಬಂದ್ಬಿಟ್ಟಿತ್ತಂತೆ ನೀರು. ಬಟ್ ಇವಾಗ 3 ಅಡಿ ನೀರು ಹಿಂದೆ ಹೋಗಿದೆ. ಸೊ ನೋಡಿ ಮರಗಳೆಲ್ಲ ಮುಳುಗೋ ಅಷ್ಟು ನೀರಿದೆ. ಇದೊಂದು ಪುಟ್ಟ ತೆಂಗಿನ ತೋಟ ನಮ್ಮದೇನೆ. ಆದರೆ ಇಲ್ಲಿ ನಾವು ಜಾಸ್ತಿ ತೆಂಗಿನಕಾಯಿನ ಕಿತ್ಕೊಳ್ಳೋದೇ ಇಲ್ಲ, ಯಾಕಂದರೆ ಇದು ಊರಿನ ಹೊರಗಡೆ ಇರೋದ್ರಿಂದ ಅಲ್ಲಿಗೆ ಬರ್ತಾ ಇರ್ತಾರಲ್ಲ ಹಸುಗಳು ಮೇಯ್ಸೋಕೆಲ್ಲ, ಅವ್ರುಗಳು ಬಂದಾಗ ಎತ್ಕೊಂಡು ಹೋಗೋದೇ ಜಾಸ್ತಿ ಇರ್ತದೆ.
Hi guys, welcome back to our YouTube channel.
so ಎಲ್ಲೋ ರೇರ್ ಅನಿಸುತ್ತೆ ನಮಗೆ ಅಲ್ಲಿ ಕಾಯಿ ಸಿಗೋದು.
ಇವತ್ತು ನಾನು ನಮ್ಮ ಗದ್ದೆ ಹತ್ರ
ಬಂದಿದ್ದೀನಿ. ನಾನು ಒಂದು 2-3 ಸರಿ ಬಂದಿರ್ಬೋದು ಅಷ್ಟೇ ಇಲ್ಲಿಗೆ. ಸೊ ಇವತ್ತು ನನ್ನ ಹಸ್ಬೆಂಡ್ಗೆ ಲೀವ್ ಇರೋದ್ರಿಂದ ಗದ್ದೆನ ನೋಡೋಣ ಅಂತ ಬಂದಿದ್ದೀವಿ. ಹಾಗೆ ಹೊಳೆ ಕೂಡ ಫುಲ್ಲು ಬಂದಿದೆ ಆಲ್ರೆಡಿ, ನಿಮಗೆ ನಾನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಎಳ್ಳಾಕಿದ್ದಾರೆ. ಸೊ ನಮ್ಮದು ಗದ್ದೆ ಇದು ನೋಡಿ. ಆ್ಯಂಡ್ ಅಲ್ಲಿ ಸ್ವಲ್ಪ ತೆಂಗಿನ ತೋಟ ಕೂಡ ಇದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟ್ಸ್ದು ಲಿಂಕ್ ಹಾಕಿದ್ದೀನಿ. ಸೊ ಅಲ್ಲೂ ಕೂಡ ನನ್ನ ಫಾಲೋ ಮಾಡ್ಬೋದು ನೀವು.
ಅದಾದಮೇಲೆ ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಅವರ ಅಣ್ಣಂದಿರು, ಅಂದರೆ ದೊಡ್ಡಪ್ಪನ ಮಕ್ಕಳು ಬಾವಿನ ಮಾಡ್ಕೊಂಡಿದ್ದಾರೆ ಮೀನುಗಳನ್ನ ಸಾಕೋದಕ್ಕೆ ಅಂತ. ಅಂದರೆ ಪಕ್ಕದಲ್ಲೇ ಹೊಳೆ ಇರೋದ್ರಿಂದ ಅಲ್ಲಿಂದ ದೊಡ್ಡದೊಂದು ಪೈಪ್ನ ಕನೆಕ್ಟ್ ಮಾಡಿ ಮೋಟ್ರ್ ಆನ್ ಮಾಡಿಕೊಂಡು ನೀರೆಲ್ಲನೂ ಹಾಕ್ಕೊಂಡು ಮೀನುಗಳನ್ನ ಸಾಕೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು ಬಾವಿಗಳು, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕೂಡ. ಬಟ್ ಆದರೆ ಅವ್ರು ಯಾವುದೇ ಮೀನುಗಳನ್ನ ಸಾಕ್ತಾ ಇಲ್ಲ, ಜಸ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅದಾದಮೇಲೆ ಇಲ್ಲಿ ನೋಡಿ ನನ್ನ ಮಗ ಫುಲ್ಲು ಓಡಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ನನಗೆ ಸ್ವಲ್ಪ ಭಯ ಇತ್ತು, ಯಾಕೆ ಅಂದರೆ ನಾವು ಅಲ್ಲಿ ಫುಲ್ಲು ತೇವಾಂಶ ಇರೋದ್ರಿಂದ ಕಾಲೆಲ್ಲ ಊದ್ಕೊತಾ ಇತ್ತು. ನಾವು ನನ್ನ ಶೂಸ್ ಆಗಿರ್ಬೋದು, ನನ್ನ ಮಗನ ಸ್ಲಿಪ್ಪರ್ ಆಗಿರ್ಬೋದು, ಎಲ್ಲ ಕೂಡ ಫುಲ್ಲು ಬದಿ ಬದಿ ಆಗೋಗಿತ್ತು. ಅಷ್ಟೊಂದು ತೇವಾಂಶ ಇತ್ತು ಅದು. ನೋಡ್ತಾ ಇರ್ಬೋದು. ನನಗೆ ಅವನದೇ ಒಂದು ಭಯ, ಯಾಕಂದರೆ ಎಲ್ಲಿ ಜಾರು ಬೀಳ್ತಾನೋ ಅನ್ನೋದೊಂದು ಭಯ ಇತ್ತು. ಸೊ ನೋಡಿ, ಇದೆಲ್ಲ ಹುರುಳಿಕಾಳು. ಇವಾಗ ನನಗೆ ನನ್ನ ಹಸ್ಬೆಂಡ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಈ ನೀರು ಇಲ್ಲಿವರೆಗೂ ಬಂದಿತ್ತು, ಇವಾಗ ರಿಟರ್ನ್ ವಾಪಸ್ ಹೋಗಿದೆ, ಹಾಗೆ ಇಲ್ಲಿಂದ ಅಲ್ಲಿವರೆಗೂ ದೊಡ್ಡಪ್ಪಂದು, ಇಲ್ಲಿಂದ ಇಲ್ಲಿವರೆಗೂ ನಮ್ಮದು ಅಂತ ಹೇಳ್ತಾ ಇದ್ದಾರೆ. ಸೊ ರೈಲ್ವೆ ಟ್ರ್ಯಾಕ್ ಕೆಳಗಡೆನೇ ನಮ್ಮದು ಗದ್ದೆ ಇರೋದು. ಸೊ ನೋಡ್ತಾ ಇರ್ಬೋದು, ಸುತ್ತಮುತ್ತ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ವ್ಯೂ. ಫುಲ್ ಗ್ರೀನ್ ಗ್ರೀನ್ ಆಗಿತ್ತು. ನನಗಂತೂ ತುಂಬಾ ಇಷ್ಟ ಆ್ಯಕ್ಚುಲಿ. ನನಗೆ ಹೊರ್ಗಡೆ ಹೋಗೋದು ಅಂದ್ರೇ ತುಂಬ ಇಷ್ಟ. ಬಟ್ ಆದರೆ ಹೋದರೆ ಮತ್ತೆ ವಾಪಸ್ ಬಂದಾಗ ಇನ್ನು ತುಂಬ ಹಿಂಸೆ ಅನಿಸುತ್ತೆ, ಯಾಕೆ ಅನ್ನೋದು ಗೊತ್ತಿಲ್ಲ. ಸೊ ಅದೇ ಟೈಮಲ್ಲಿ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಮಾಲ್ ಟ್ರೈನ್ ಕೂಡ ಬಂತು, ಅದನ್ನು ಕೂಡ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನಾನು. ಇದೆಲ್ಲ ಬಂದುಬಿಟ್ಟು ನಿಮಗೆ ಗೊತ್ತಿರುತ್ತೆ, ಎಳ್ಳು ಹಾಕಿದ್ದಾರೆ ಎಲ್ರೂ. ಸೊ ಮನ್ವಿತ್ ನೋಡಿ ಫುಲ್ಲು ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ದ. ಅವನಿಗೆ ಟ್ರೈನ್ ಅಂದರೆ ತುಂಬಾ ಇಷ್ಟ. ನಮ್ಮನೇಲೂ ಕೂಡ ಟೆರೆಸ್ ಮೇಲೆ ಕರೆಕ್ಟಾಗಿ 6:30 ಮತ್ತು ಮಾರ್ನಿಂಗ್ 6:30 ಆಗಿರ್ಬೋದು, ಈವ್ನಿಂಗ್ 6:30ಗೆ ಟ್ರೈನ್ ಹೋಗುತ್ತೆ. ಅದು ನಮ್ಮನೆ ಟೆರೆಸ್ ಮೇಲಿಂದ ಕಾಣಿಸುತ್ತೆ. ಅದ್ರ ಸೌಂಡ್ ಕೇಳಿದ್ರೆ ಸಾಕು, ಅವ್ನು ಕೆಳಗಡೆ ಇರೋನು ಓಡ್ ಬಂದು ಮೇಲ್ಗಡೆ ನಿಂತ್ಕೊಂಡು ಟ್ರೈನ್ನ ನೋಡ್ತಾನೆ. ಅಷ್ಟು ಇಷ್ಟ ಅವನಿಗೆ ಟ್ರೈನಲ್ಲಿ ಹೋಗೋದು, ಹಾಗೆ ಟ್ರೈನ್ನ ನೋಡೋದು ಅಂದರೆ. ಸೊ ನನಗೆ ಸ್ವಲ್ಪ ಶುಂಠಿ ಕೂಡ ಸಿಕ್ತು, ಅದನ್ನು ತೊಳೆದು ಎತ್ತಿಟ್ಕೊಂಡೆ. ನಾನು ನಿಮಗೆ ಬರುವಾಗ ತೋರಿಸಿದ್ನಲ್ಲ, ಕಲ್ಲೆಲ್ಲ ಹೊರಗಡೆ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ. ಇದೇ ಪ್ಲೇಸ್ ಅದು. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ, ಔಟ್ಸೈಡ್ಗಳಲ್ಲಿ ಇರುತ್ತೆ ನೋಡಿ ಈ ಥರ. ನಾನು ನೋಡಿದ್ದೀನಿ ಅಷ್ಟೇ ವೀಡಿಯೋಸ್ಗಳಲ್ಲಿ, ಅದೇ ಥರ ನಮ್ಮೂರಲ್ಲೂ ಇದೆ ಅಂತ ನನಗೆ ಗೊತ್ತಾಗಿದ್ದೆ ಇವತ್ತು. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಈ ಪ್ಲೇಸಲ್ಲಿ ನಾವು ಸ್ವಲ್ಪ ಫೋಟೋಸ್ನ ತೊಗೊಂಡ್ವಿ, ಹಾಗೆ ವೀಡಿಯೋನೂ ಕೂಡ ಶೂಟ್ ಮಾಡ್ಕೊಂಡ್ವಿ. ತುಂಬ ನೀರು ತುಂಬ ಅಂದರೆ ತುಂಬಾ ನೀಟಾಗಿತ್ತು ಆ್ಯಂಡ್ ತುಂಬ ಗ್ರೀನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇವಾಗ ನನ್ನ ಹಸ್ಬೆಂಡು ಅದಿಗೆ ಕಲ್ಲೆಸ್ದು ತೋರಿಸ್ತಾ ಇದ್ದಾರೆ ನನ್ನ ಮಗನಿಗೆ. ನನ್ನ ಮಗನಿಗೆ ನಿಮಗೆ ಓಲ್ಡ್ ವಿಡಿಯೋದಲ್ಲಿ ಹೇಳಿರೋ ರೀತಿ ಬೆಸ್ಟ್ ಫ್ರೆಂಡ್ ಅಂದರೆ ಅವ್ರ ಅಪ್ಪನೇ. ಅವರಪ್ಪ ಫ್ರೀ ಇದ್ದಾಗೆಲ್ಲ ಜಾಸ್ತಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಬಟ್ ಅವ್ರಿಗೆ ಟೈಮ್ ಸಿಗೋದೇ ಸಂಡೇ ಮಾತ್ರ. ಅದು ಬಿಟ್ಟರೆ ಮಾರ್ನಿಂಗ್ 7:30ಗೆ ಹೋದರೆ ಇನ್ನು ಸಂಜೆ 7 o'clock, 7:30, 8 o'clock ಆ ಥರ ಬರೋದವರು. ಸೊ ಸಂಡೇ ಲೀವ್ ಇದ್ದಾಗ ಅವನ ಜೊತೆ ಫುಲ್ ಡೇ ಅವರು ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು, ಅವ್ರ ಅಪ್ಪ ಕಲ್ಲೆಸೆದಿದ್ದಕ್ಕೆ ನಾನು ಎಸಿತೀನಿ ಅಂತ ತೋರಿಸ್ತಾ ಇದ್ದಾನೆ. ಅಲ್ಲಿಂದ ಬರುವಾಗ ಇದೊಂದು ಗಿಡಗಳನ್ನ ತಗೊಂಡು ಬಂದೆ ನಾನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.